ಅರ್ಧನಾರೀಶ್ವರ ತತ್ವ ಸಂಕೇತಿಸುವ ಶಿವಪಾರ್ವತಿಯರು ಆದರ್ಶ ಪತಿ ಪತ್ನಿಯರಿಗೆ ಅತ್ಯಂತ ಶ್ರೇಷ್ಠ ಉದಾಹರಣೆ. ಅರ್ಧನಾರೀಶ್ವರ ರೂಪ ವಿಶ್ವದ ಕಾರ್ಯ ಹಾಗೂ ಶಕ್ತಿಯನ್ನು ಸಂಕೇತಿಸುವಂತೆ ಸಾಮಾನ್ಯರ ಜೀವನದಲ್ಲಿಯೂ ಪತಿ ಪತ್ನಿ ಎಂಬ ಸ್ತ್ರೀ ಪುರುಷ ತತ್ವಗಳ ಸಹಬಾಳ್ವೆ ಸಮ್ಮಿಲನದಿಂದ ಒಂದು ಪರಿಪೂರ್ಣ ಜೀವನ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ಪತಿ ಪತ್ನಿಯರು ಸಾಮರಸ್ಯದಿಂದ ಮಾಡುವ ಕಾರ್ಯಗಳಿಗೆ ದೈವಬಲವೂ ಹೆಚ್ಚು. ಹಾಗಾಗಿ ಈಗ ಬಂದಿರುವ ಶಿವರಾತ್ರಿಯಂದು ಪತಿ ಪತ್ನಿಯರು ಒಟ್ಟಿಗೆ ಶಿವನ ದರ್ಶನ ಪಡೆಯುವುದರಿಂದ ದಾಂಪತ್ಯ ಸದಾ ಸುಖಮಯವಾಗಿರುವುದಲ್ಲದೆ ಇದರಿಂದ ಇತರ ಭಾಗ್ಯಗಳು ಪ್ರಾಪ್ತಿಯಾಗುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಬನ್ನಿ ಹಾಗಾದರೆ ಶಾಸ್ತ್ರಗಳಲ್ಲಿ ಹೇಳಿರುವ ಈ ವಿಷಯಗಳನ್ನು ವಿವರವಾಗಿ ಇಲ್ಲಿ ತಿಳಿದುಕೊಳ್ಳೋಣ. ಶಿವ parvathi ದಂಪತಿ ತತ್ವ ಮತ್ತು ದಾಂಪತ್ಯ ಜೀವನದ ಸಾಮರಸ್ಯ. ಶಿವ ಮತ್ತು ಪಾರ್ವತಿಯರ ದಾಂಪತ್ಯ ಶ್ರೇಷ್ಠವಾದ ಆಧ್ಯಾತ್ಮಿಕ ದಂಪತಿ ತತ್ವದ ಮಾದರಿಯಾಗಿದೆ. ಸ್ಕಂದ ಪುರಾಣ, ಲಿಂಗ ಪುರಾಣ ಮತ್ತು ಶಿವ ಮಹಾಪುರಾಣದಲ್ಲಿ ಶಿವ ಮತ್ತು ಪಾರ್ವತಿಯರ ಆರಾಧನೆ ದಾಂಪತ್ಯ ಸಂತೋಷ ಹಾಗೂ ಪರಸ್ಪರ ಒಗ್ಗಟ್ಟಿಗೆ ಕಾರಣವಾಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಲಿಂಗಾಷ್ಟಕ ಸ್ತೋತ್ರ ಮತ್ತು ಶಿವತಾಂಡವ ಸ್ತೋತ್ರ ಪಠಿಸುವುದರಿಂದ ದಾಂಪತ್ಯದಲ್ಲಿ ಮಂಗಳಕರ ಶಕ್ತಿಯು ಹರಿಯುತ್ತದೆ. ಪತಿ ಪತ್ನಿಯರು ಒಟ್ಟಿಗೆ ಶಿವನ ಪೂಜೆ ಮಾಡಿದರೆ ಅವರ ದಾಂಪತ್ಯ ಜೀವನ ಶಿವಪಾರ್ವತಿಯರಂತೆ ಸಮರ್ಥ ಮತ್ತು ಸುಖಮಯವಾಗುತ್ತದೆ. ಕರ್ಮಶುದ್ಧಿ ಮತ್ತು ಪಾಪ ವಿಮೋಚನೆ. ವೇದಗಳಲ್ಲಿ ಶಿವನನ್ನು ಪಾಪಹರ, ಮೃತ್ಯುಂಜಯ ಮತ್ತು ಭವರೋಗ ವಿನಾಶಕ ಎಂದು ಕರೆದಿದ್ದಾರೆ. ಗೌತಮ ಧರ್ಮಸೂತ್ರ ಮತ್ತು ಮನುಸ್ಮೃತಿ ಪ್ರಕಾರ ಶಿವರಾತ್ರಿಯಂದು ಒಟ್ಟಿಗೆ ದರ್ಶನ ಮಾಡಿದರೆ ಪಿತೃಋಣ, ದೇವಋಣ ಮತ್ತು ಋಷಿ ಋಣ ಕಡಿಮೆಯಾಗುತ್ತದೆ. ಶಿವಪುರಾಣದಂತೆ ಶಿವರಾತ್ರಿಯಂದು ನಿರಂತರ ಓಂ ನಮಃ ಶಿವಾಯ ಜಪಿಸಿದರೆ ಜೀವನದ ಎಲ್ಲ ಕಠಿಣತೆಗಳು ಪರಿಹಾರವಾಗುತ್ತವೆ. ದಂಪತಿಗಳು ಶಿವಲಿಂಗಾಭಿಷೇಕ ಮಾಡಿದರೆ ಹಿಂದಿನ ಜನ್ಮದ ಕರ್ಮಗಳ ಪರಿಣಾಮ ಶಮನಗೊಳ್ಳುತ್ತದೆ. ಸುಖ ಸಂಪತ್ತು ಮತ್ತು ಆರೋಗ್ಯ ವೃದ್ಧಿ. ಬೃಹದಾರಣ್ಯಕ ಉಪನಿಷತ್ತು ಮತ್ತು ಆಯುರ್ವೇದ ಶಾಸ್ತ್ರಗಳು ಶಿವಪೂಜೆಯು ಆರೋಗ್ಯವನ್ನು ಹೆಚ್ಚಿಸುತ್ತದೆ ಎಂದು ಪ್ರತಿಪಾದಿಸುತ್ತವೆ. ಬಿಲ್ವಪತ್ರ ಮತ್ತು ಪಂಚಾಮೃತ ಅಭಿಷೇಕ ಪತಿಯ ಆರೋಗ್ಯ ಮತ್ತು ಆಯುಷ್ಯ ವೃದ್ಧಿಗೆ ಸಹಾಯ ಮಾಡುತ್ತದೆ. ಪತಿ ಪತ್ನಿಯರು ಒಟ್ಟಿಗೆ ಮೃತ್ಯುಂಜಯ ಹೋಮ ಮಾಡಿದರೆ ಅನಾರೋಗ್ಯ, ಅಪಮೃತ್ಯು ಮತ್ತು ದುಃಖ ನಿವಾರಣೆ ಆಗುತ್ತದೆ.
ಸಂತಾನ ಭಾಗ್ಯ ಮತ್ತು ಕುಲವೃದ್ಧಿ. ಶಿವಧರ್ಮಶಾಸ್ತ್ರದ ಪ್ರಕಾರ ಸಂತಾನ ಸುಖವಿಲ್ಲದ ದಂಪತಿಗಳು ಶಿವನ ಆರಾಧನೆ ಮಾಡಿದರೆ ಅವರಿಗೆ ಶ್ರೇಷ್ಠ ಸಂತಾನ ಪ್ರಾಪ್ತಿಯಾಗುತ್ತದೆ. ಸಂತಾನ ಗೋಪಾಲ mantra ಜಪ, ನಂದೀಶ್ವರ ಸ್ತೋತ್ರ ಪಠಣ ಮತ್ತು ಶಿವಲಿಂಗ ಅರ್ಚನೆ ಮಾಡಿದರೆ ಮಕ್ಕಳಿಗೆ ಉತ್ತಮ ಜ್ಞಾನ, ಆಯುಷ್ಯ ಮತ್ತು ಆಧ್ಯಾತ್ಮಿಕ ಪ್ರಗತಿ ದೊರಕುತ್ತದೆ. ಪತಿ ಪತ್ನಿಯರು ಒಟ್ಟಿಗೆ ಶಿವನ ದರ್ಶನ ಮತ್ತು ಪ್ರದಕ್ಷಿಣೆ ಮಾಡಿದರೆ ಕುಲದ ಅಭಿವೃದ್ಧಿ ಮತ್ತು ಕುಟುಂಬದ ಪರಂಪರೆಯ ಶ್ರೇಷ್ಠತೆ ಸಾಧ್ಯವಾಗುತ್ತದೆ. ಶಕ್ತಿ ಮತ್ತು ನವರತ್ನ ಸಮೃದ್ಧಿ. ತಂತ್ರಶಾಸ್ತ್ರಗಳಲ್ಲಿ ಶಿವನ ಆರಾಧನೆ ವೈವಾಹಿಕ ಜೀವನಕ್ಕೆ ಶ್ರೇಷ್ಠ ಶಕ್ತಿ ಒದಗಿಸುತ್ತದೆ ಎಂದು ಹೇಳಲಾಗಿದೆ. ಶ್ರೀರುದ್ರ ಪಾಠ ಮಾಡುವುದರಿಂದ ಧನ ಮತ್ತು ಧಾನ್ಯ ಸಮೃದ್ಧಿಯಾಗುತ್ತದೆ. ದಂಪತಿಗಳು ಒಟ್ಟಿಗೆ ಮಹಾಮೃತ್ಯುಂಜಯ mantra ಜಪ ಮಾಡಿದರೆ ಅವರ ಮನೆಗೆ ಲಕ್ಷ್ಮಿ ಮತ್ತು ಸಕಲ ಐಶ್ವರ್ಯಗಳು ಪ್ರವೇಶಿಸುತ್ತವೆ. ಪದ್ಮಪುರಾಣ ಮತ್ತು ಗರುಡ ಪುರಾಣದ ಪ್ರಕಾರ ಶಿವರಾತ್ರಿಯಂದು ಒಟ್ಟಿಗೆ ಶಿವನ ದರ್ಶನ ಮಾಡಿದರೆ ಅಷ್ಟೈಶ್ವರ್ಯಗಳು ಲಭ್ಯವಾಗುತ್ತವೆ. ಶಿವ ಸಹಸ್ರನಾಮ ಪಠಣೆ ಮಾಡಿದರೆ ದಂಪತಿಗಳ ಶಕ್ತಿ, ವೀರ್ಯ ಮತ್ತು ಸೌಂದರ್ಯ ಹೆಚ್ಚುತ್ತದೆ. ದಂಪತಿಗಳು ಒಟ್ಟಿಗೆ ಪಂಚಾಕ್ಷರಿ mantra ಜಪಿಸಿದರೆ ಅವರ ಪ್ರಭಾವ, ಗೌರವ ಮತ್ತು ಮಾನಸಿಕ ಶಕ್ತಿ ವೃದ್ಧಿಯಾಗುತ್ತದೆ. ವೈರಾಗ್ಯ ಮತ್ತು ಮೋಕ್ಷ ಲಾಭ. ಕೈಲಾಸ ಸಂಹಿತೆ ಮತ್ತು ಶಿವತಾಂಡವ ಶ್ಲೋಕಗಳ ಪ್ರಕಾರ ಶಿವಪೂಜೆಯು ಮೋಕ್ಷ ಮಾರ್ಗವನ್ನು ಸುಗಮಗೊಳಿಸುತ್ತದೆ. ಶಿವನು ಭೋಲೆ ಶಂಕರ್, ಅವಘ ಮತ್ತು ಶಂಕರ ಎಂಬ ತ್ರಿಗುಣ ಸ್ವರೂಪನಾಗಿದ್ದರಿಂದ ಈ ದಿನ ಪೂಜೆ ಮಾಡಿದರೆ ಮನಸ್ಸಿನ ಅಜ್ಞಾನ, ಅಹಂಕಾರ ಮತ್ತು ಮೋಹ ಕಡಿಮೆಯಾಗುತ್ತದೆ. ದಂಪತಿಗಳು ಒಟ್ಟಿಗೆ ಶಿವತಾಂಡವ ಪಠಣ ಮಾಡಿದರೆ ಪರಮಜ್ಞಾನ ಮತ್ತು ಮುಕ್ತಿಯ ಭಾವನೆ ಲಭಿಸುತ್ತದೆ. ಶಿವರಾತ್ರಿಯಂದು ಪತಿ ಪತ್ನಿಯರು ಪಾಲಿಸಬೇಕಾದ ವಿಶೇಷ ವಿಧಿಗಳು: ಉಪವಾಸ ಮತ್ತು ಭಕ್ತಿಯೊಂದಿಗೆ ಶಿವನ ಸೇವೆ, ಶಿವಲಿಂಗಕ್ಕೆ ನೀರು, ಹಾಲು, ತುಳಸಿ, ಬಿಲ್ವಪತ್ರೆ ಅರ್ಪಣೆ, ಓಂ ನಮಃ ಶಿವಾಯ mantra ಜಪ, ಶಿವ parvathi ದಂಪತಿಗಳ ಪೂಜೆ ಮತ್ತು ಪ್ರಾರ್ಥನೆ, parvathi ಪತಿ ವ್ರತ ಹಾಗೂ ಗೌರಿ ಪೂಜಾ ವಿಧಿಗಳು, ಶಿವಪುರಾಣ, ಶಿವತಾಂಡವ ಮತ್ತು ಲಿಂಗಾಷ್ಟಕ ಪಠಣ, ಪರಸ್ಪರ ಕ್ಷಮಿಸುವುದು, ಪ್ರೀತಿ ಮತ್ತು ವಿಶ್ವಾಸ ಹೆಚ್ಚಿಸಿಕೊಳ್ಳುವುದು. ಶಿವರಾತ್ರಿಯಂದು ಪತಿ ಪತ್ನಿಯರು ಹೀಗೆ ಒಟ್ಟಿಗೆ ಶಿವದರ್ಶನ ಮಾಡುವುದು ಜೀವನದ ಸಮಸ್ತ ಆಯಾಮಗಳಲ್ಲಿ ಶ್ರೇಯಸ್ಸನ್ನು ತರುವ ಮಹತ್ತರ ಕ್ರಮ. ಶಾಸ್ತ್ರೋಕ್ತವಾಗಿ ಇದು ಆರೋಗ್ಯ, ಆಯುಷ್ಯ, ಐಶ್ವರ್ಯ, ಶಾಂತಿ, ಭಕ್ತಿ ಮತ್ತು ಮೋಕ್ಷವನ್ನು ದಯಪಾಲಿಸುತ್ತದೆ. ಹೀಗೆ ದಾಂಪತ್ಯ ಜೀವನ ಸುಂದರವಾಗಲು ದಂಪತಿಗಳಿಗೆ ಶಿವರಾತ್ರಿ ಒಂದು ಅತ್ಯಂತ ಶ್ರೇಷ್ಠ ಅವಕಾಶ ಎಂದು ಹೇಳಬಹುದು.